Hi students, welcome to Anu Educational Channel. 4ನೇ ತರಗತಿ ಇಂಗ್ಲೀಷ್. ಈ ವಿಡಿಯೋದಲ್ಲಿ ನಾವು 4ನೇ ತರಗತಿ 2025-26ನೇ ಸಾಲಿನ ಸೇತುಬಂಧ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. Question number 1, name the sense organ in the picture. ಇಲ್ಲಿ ಒಂದು ಚಿತ್ರವನ್ನು ನೀಡಲಾಗಿದೆ. ದೇಹದಲ್ಲಿರುವ ಈ ಭಾಗ ಯಾವುದು ಎಂದು ನಾವು ಇಂಗ್ಲಿಷ್ನಲ್ಲಿ ಬರೆಯಬೇಕು. ಇಲ್ಲಿ ಕಿವಿಯ ಚಿತ್ರವನ್ನು ಕೊಟ್ಟಿದ್ದಾರೆ. ಉತ್ತರ ear. Question number 2, who is this great personality in the picture? ಇಲ್ಲಿ ಕೊಟ್ಟಿರುವ ವ್ಯಕ್ತಿಯ ಚಿತ್ರವನ್ನು ನಾವು ಕಂಡುಹಿಡಿಯಬೇಕು. ಚಿತ್ರದಲ್ಲಿ ತೋರಿಸಲಾದ ವ್ಯಕ್ತಿಯ ಹೆಸರು Pandit Jawaharlal Nehru. Question number 3, this is a king of fruits. Which fruit is this? ಚಿತ್ರದಲ್ಲಿ ತೋರಿಸಲಾದ ಹಣ್ಣಿನ ಹೆಸರನ್ನು ಈಗ ನಾವು ಬರೆಯಬೇಕು. ಇಲ್ಲಿ ಮಾವಿನ ಹಣ್ಣನ್ನು ತೋರಿಸಿದ್ದಾರೆ. Answer is mango. Question number 4, solve the riddle. I help you read news. I have topics related all the fields. I will reach your home early in the morning. ಇಲ್ಲಿ ಒಗಟನ್ನು ಕೇಳಲಾಗಿದೆ. Answer newspaper. Question number 5, recite given rhyme or which you know. Two little eyes after a bath. And the answer is rhyme recitation. Question number 6, write the hidden word by rearrange the letters S E O N. ಇಲ್ಲಿ 4 ಅಕ್ಷರಗಳನ್ನು ನೀಡಲಾಗಿದೆ. ಸರಿಯಾದ ಕ್ರಮದಲ್ಲಿ ಜೋಡಿಸಿದಾಗ NOSE nose ಎಂದು ಉತ್ತರ ಬರುತ್ತದೆ. Question number 7, write the plural form of the following. Umbrella. ಇಲ್ಲಿ ಕೊಡೆಯ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇದರ ಬಹುವಚನ ರೂಪವನ್ನು ನಾವು ಬರೆಯಬೇಕು. And the answer is umbrellas. Question number 8, choose the suitable rhyming word pot. ಇಲ್ಲಿ 3 ಪದಗಳನ್ನು ಕೊಟ್ಟಿದ್ದಾರೆ, ಪ್ಯಾಟ್, ಬ್ಯಾಟ್, ಗಾಟ್ ಎಂದು. ಇಲ್ಲಿ ಪಾಟ್ ಇದರ ರೈಮಿಂಗ್ ವರ್ಡ್ ಗಾಟ್ ಆಗುತ್ತದೆ. ಆದ್ದರಿಂದ ಉತ್ತರ got. Question number 9, write yes or no to the following. We see with our tongue. ಇಲ್ಲಿ ಈ ಹೇಳಿಕೆ ಸರಿ ಅಥವಾ ತಪ್ಪು ಎಂದು ಬರೆಯಬೇಕು. We see with our tongue ಎಂದರೆ ನಾವು ನಾಲಿಗೆಯಿಂದ ನೋಡುತ್ತೇವೆ ಎಂದು ಅರ್ಥ. ಈ ಹೇಳಿಕೆ ತಪ್ಪಾಗಿದೆ, ಆದ್ದರಿಂದ ನೋ ಎಂದು ಬರೆಯಬೇಕು. ಉತ್ತರ no. Question number 10, write the name of tool. ಇಲ್ಲಿ ಕೊಟ್ಟಿರುವ ಚಿತ್ರದ ಹೆಸರನ್ನು ಬರೆಯಬೇಕು. ಇಲ್ಲಿ ಚಾಕುವಿನ ಚಿತ್ರವನ್ನು ಕೊಟ್ಟಿದ್ದಾರೆ. ಚಾಕುವಿಗೆ ನೈಫ್ ಎಂದು ಕರೆಯಲಾಗುತ್ತದೆ. KNIFE knife. Question number 11, tell the use of tooth brush. ಇಲ್ಲಿ ಟೂತ್ ಬ್ರಷ್ನ ಉಪಯೋಗಗಳನ್ನು ಹೇಳಲು ಕೇಳುತ್ತಿದ್ದಾರೆ. Tooth brush is used to brush the teeth. ಬ್ರಷ್ನಿಂದ ನಾವು ಹಲ್ಲನ್ನು ಉಜ್ಜುತ್ತೇವೆ ಎಂದು ಉತ್ತರದಲ್ಲಿ ಬರೆಯಲಾಗಿದೆ. Question number 12, choose the correct answer. I am a farmer, I use. ಇಲ್ಲಿ 3 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಪ್ಲಾಫ್, ಸ್ಕ್ರೂ ಡ್ರೈವರ್. ಇಲ್ಲಿ ಸರಿಯಾದ ಉತ್ತರ ಪ್ಲಾಫ್ ಆಗಿದೆ. PLOUGH.
Question number 13, how do you celebrate Holi? ಇಲ್ಲಿ ಹೋಲಿ ಹಬ್ಬವನ್ನು ಯಾವ ರೀತಿಯಾಗಿ ಆಚರಿಸುತ್ತೀರಿ ಎಂದು ಕೇಳಲಾಗಿದೆ. And the answer is we play with colours pouring on our friends. Question number 14, say what are the words related to carrom? And the answer is carrom board, white coins, black coins, sticker, rebound, fall or queen. Question number 15, match the picture with correct word. Grapes rose ಎಂದು ಕೊಟ್ಟಿದ್ದಾರೆ. ಇಲ್ಲಿ ಈ ಚಿತ್ರ ರೋಸ್ ಆಗಿದೆ, ಆದ್ದರಿಂದ ಉತ್ತರ rose. Question number 16, group the word that sound like sun, tan, run, fan. ಇಲ್ಲಿ ಒಂದೇ ರೀತಿಯ ಉಚ್ಚಾರಣೆಯನ್ನು ಹೊಂದಿರುವ ಶಬ್ದಗಳನ್ನು ಪಟ್ಟಿ ಮಾಡಬೇಕು. ಸನ್, ರನ್, ಫನ್ ಇವು ಒಂದೇ ರೀತಿಯ ಉಚ್ಚಾರಣೆಯನ್ನು ಹೊಂದಿವೆ, ಆದ್ದರಿಂದ ಉತ್ತರ ಸನ್, ರನ್ ಮತ್ತು ಫನ್ ಎಂದು ಬರೆಯಬೇಕಾಗಿದೆ. Question number 17, write the action word from the given box. Fox, run. ಇಲ್ಲಿ ಫಾಕ್ಸ್ ಎಂದರೆ ನರಿ ಎಂದು ಅರ್ಥ, ರನ್ ಎಂದರೆ ಓಡುವುದು. ಇಲ್ಲಿ ಆಕ್ಷನ್ ಅನ್ನು ಸೂಚಿಸುತ್ತಿರುವ ಪದ ರನ್ ಆಗಿದೆ, ಆದ್ದರಿಂದ ಉತ್ತರ ರನ್ ಎಂದು ಬರೆಯಬೇಕು. Question number 18, circle odd one out. School, teacher, car, classroom. ಇಲ್ಲಿ ನಾಲ್ಕು ಪದಗಳನ್ನು ಕೊಡಲಾಗಿದೆ. ಗುಂಪಿಗೆ ಸೇರದ ಪದವನ್ನು ನಾವು ಬರೆಯಬೇಕು. ಸ್ಕೂಲ್, ಟೀಚರ್, ಕ್ಲಾಸ್ ರೂಮ್ ಇವು ಎಲ್ಲ ಒಂದೇ ರೀತಿಯ ಪದಗಳು. ಕಾರ್ ಎನ್ನುವುದು ಗುಂಪಿಗೆ ಸೇರದ ಪದವಾಗಿದೆ, ಆದ್ದರಿಂದ answer is car. Question number 19, write a sentence about your school. Teacher will guide the students. ಇಲ್ಲಿ ನಿಮ್ಮ ಶಾಲೆಯ ಬಗ್ಗೆ ನೀವು ಒಂದೆರಡು ವಾಕ್ಯಗಳನ್ನು ಬರೆಯಬೇಕು. ಇಲ್ಲಿ ನೀವು ಉತ್ತರಿಸಿದ ಉತ್ತರದ ಮೇಲೆ ಶಿಕ್ಷಕರು ಅಂಕಗಳನ್ನು ನೀಡುತ್ತಾರೆ. Question number 20, look at the picture and write the name of the picture. ಇಲ್ಲಿ ಚೆಸ್ ಬೋರ್ಡ್ನ ಚಿತ್ರವನ್ನು ಕೊಡಲಾಗಿದೆ, ಆದ್ದರಿಂದ ಆಟದ ಹೆಸರನ್ನು ನಾವು ಬರೆಯಬೇಕು. ಉತ್ತರವನ್ನು ಚೆಸ್ ಎಂದು ಬರೆದಿದ್ದೇವೆ. ಈ ವಿಡಿಯೋದಲ್ಲಿ ನಾವು 4ನೇ ತರಗತಿ ಇಂಗ್ಲಿಷ್ ವಿಷಯದ 2025-26ನೇ ಸಾಲಿನ ಸೇತುಬಂಧ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.